ನಿಮ್ಮ ಪೂಜಾ ಮಂದಿರದಲ್ಲಿ ಈ ರೀತಿಯಲ್ಲಿ ತಾಯಿಯ ಅಂದರೆ ಭುವನೇಶ್ವರಿ ಅಥವಾ ಲಲಿತಾ ಪರಮೇಶ್ವರಿ, ರಾಜರಾಜೇಶ್ವರಿ ಅಥವಾ ದುರ್ಗಾ ಪರಮೇಶ್ವರಿ ಯಾವ ಚಿತ್ರಪಟವಿದ್ದರೂ ಕೂಡ ಈ ರೀತಿಯಲ್ಲಿ ಸ್ಥಾಪನೆ ಮಾಡಿಕೊಂಡು ಮಂಡಪದಲ್ಲಿ ನೋಡ್ರಿ, ಈ ಥರ ಮಂಡಪದಲ್ಲಿ ಒಂದು ಕಳಸವನ್ನು ಕೂಡ ನಾವು ಸಂಸಿದ್ಧ ಮಾಡಿಕೊಳ್ಬೇಕು. ಈ ಕಳಸದಲ್ಲಿ ಉದಕ ಅಂದರೆ ನೀರನ್ನು ತುಂಬಿಬಿಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿ, ಒಂದು ಜಾಕೆಟಿನ ಬಟ್ಟೆ ಈ ಥರ ಅಲಂಕಾರ ಮಾಡಿಕೊಂಡು ಅಮ್ಮನವರನ್ನು ಆ ಕಲಸದ ಒಳಗೆ ಆವಾಹನೆ ಮಾಡಿಕೊಳ್ಳತಕ್ಕದ್ದು. ಅದರ ನಂತರ ಒಂದು ಅರಿಶಿಣ ಪುಡಿ ಅಥವಾ ಗೋಮಯದಿಂದ ಮಾಡಿರುವಂಥ ಒಂದು ಗಣಪತಿಯನ್ನು ಕೂಡ ನೀವು ಸಿದ್ಧವಾಗಿ ಇಟ್ಕೊಳ್ಬೇಕು. ಅದರ ನಂತರ ದೀಪಾರಾಧನೆ, ನಿಮ್ಮ ಗೃಹದಲ್ಲಿ ಅಖಂಡ ದೀಪಾರಾಧನೆ ರೂಢಿ ಇರೋರು ಕೂಡ ಅಖಂಡ ದೀಪಾರಾಧವನ್ನು ಕೂಡ ಸಂಸಿದ್ಧ ಮಾಡಬೇಕು. ಈ ರೀತಿಯಲ್ಲಿ ಬಲಭಾಗದಲ್ಲಿ ಗಣಪತಿಯನ್ನು, ಎಡಭಾಗದಲ್ಲಿ ಲಕ್ಷ್ಮಿಯನ್ನು, ಶಾರದಾ ಫೋಟೋ ಇದ್ದರೆ ಶಾರದಾ ಫೋಟೋ, ನಿಮ್ಗೆ ಯಾವ ಫೋಟೋ ಇದ್ದರೂ ಕೂಡ ಆ ಫೋಟೋವನ್ನು ಕೂಡ ಮಂಡಪದಲ್ಲಿ ಇಟ್ಕೊಂಡು ಈ ರೀತಿಯಲ್ಲಿ ಕಳಸ ಸ್ಥಾಪನವನ್ನು ಮಾಡಿಕೊಂಡು ಅದರ ನಂತರ ಗಣಪತಿ ಈ ರೀತಿಯಲ್ಲಿ ಸಣ್ಣದ ಪ್ರತಿಮೆ ಇದ್ದರೆ ಮನೆಯಲ್ಲಿ ಅಂಗುಷ್ಟ ಪ್ರಮಾಣದಲ್ಲಿರುವಂತಹ ಪ್ರತಿಮೆಯನ್ನು ಕೂಡ ಅಭಿಷೇಕ ಮೂರ್ತಿಯಾಗಿ ನೀವು ಸ್ಥಾಪನೆ ಮಾಡಿಕೊಳ್ಳಬೇಕು. ಎಲ್ಲ ಪೂಜಾ ದ್ರವ್ಯಗಳನ್ನು, ಫಲಗಳನ್ನು, ಪುಷ್ಪಗಳನ್ನು ಮತ್ತು ಅರಿಶಿನ, ಕುಂಕುಮ, ಗಂಧ ಇತ್ಯಾದಿ ಪೂಜಾ ದ್ರವ್ಯಗಳನ್ನೆಲ್ಲವನ್ನು ಕೂಡ ಸಂಸಿದ್ಧವಾಗಿ ಇಟ್ಕೊಂಡು ನೀವು ಪೂಜೆ ಮಾಡಲಿಕ್ಕೆ ಉಪಕ್ರಮಣೆ ಮಾಡಿದರೆ ನಮ್ಮ ಪೂಜೆ ಯಾವ ಯಾವ ಆತಂಕ ಇಲ್ಲದಂತೆಯೇ ನಿರಂತರ ನಡೀತಾ ಇರುತ್ತೆ. ಎಲ್ಲ ಸಂಸಿದ್ಧವಾಗಿ ಪೂಜಾ ಪ್ರಾರಂಭ ಮಾಡೋಣ. ನಾಳೆ ನಾವು ನಡೆಯುವಂತಹ ನವರಾತ್ರಿ ಮಹೋತ್ಸವದಲ್ಲಿ ಈ ರೀತಿಯಲ್ಲಿ ಸ್ಥಾಪನೆ ಮಾಡಿಕೊಂಡು ಪ್ರಪ್ರಥಮ ಬಾರಿಯಲ್ಲಿ ಗಣಪತಿ ಪೂಜೆಯನ್ನು ಮುಗಿಸ್ಕೊಂಡು ಅದರ ನಂತರ ಅಮ್ಮನವ್ರಿಗೆ ಅಭಿಷೇಕವನ್ನು ಮಾಡಿಕೊಂಡು ಅದರ ನಂತರ ಕುಂಕುಮಾರ್ಚನೆ, ಅಷ್ಟೋತ್ತರ ಶತನಾಮದೊಂದಿಗೆ ಆ ದಿವಸ ಯಾವ ಅವತಾರದಲ್ಲಿ ಅಮ್ಮನ ರೂಪ ಇರುತ್ತದೋ ಆ ರೀತಿಯಲ್ಲಿ ನಾವು ಅರ್ಚನೆ ಮಾಡ್ತಕ್ಕಂಥದ್ದು.